ಬಹಳ ಆತ್ಮೀಯತೆಯಿಂದ ವಿಶ್ವಾಸದಿಂದ ಸನ್ಮಾನ ಮಾಡಿದ್ದೀರೂ ಕಲ್ಯಾಣಕ್ಕಾಗಿ ನಾನು ಅನ್ನೋ ಭರವಸೆಯನ್ನು ಸಮಯದಲ್ಲಿ ಕೊಡ್ತಾ ಈ ಜಗತ್ತು ಕಟ್ಟ ಶ್ರೇಷ್ಠ ಸಮಾಜ ಅಂತ ಶ್ರೀ ನಾರಾಯಣಗೌಡ ಕರಾವಳಿ ನೈನಾಡಿನ ವೀರಧೀರ ಸಹೋದರರಾದ ಶ್ರೀ ಕೋಟೆ ಚೆನ್ನಯ್ಯನವರಿಗೆ ರ್ಶಿ ಮಹಾತ್ಮ ಗಾಂಧೀಜಿಯವರಿಗೆ ಜಾತಿ ಪದ್ಧತಿಯ ಕರಾಳ ದರ್ಶನ ಮಾಡಿಸಿ ಜಾತಿ ಪದ್ಧತಿಯ ವಿರುದ್ಧ ಈ ದೇಶದ ಹೋರಾಟಕ್ಕೆ ಹೊಸ ದಿಕ್ಕು ತೋರಿಸಿದ ಮಹಾನ್ ಶಕ್ತಿ ಶ್ರೀ ನಾರಾಯಣಗುರುಗಳು ಈ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಶ್ರೀ ನರೇಂದ್ರ ಪ್ರಧಾನಿಗಾದಂತಿಜಿಯವರು ಮಾತು ಇಲ್ಲಿ ನೆನಪಾಗುತ್ತೆ ನಮ್ಮ ಹೆಮ್ಮೆಯ ಪ್ರಧಾನಿಗಳು ಕೇರಳದ ಶ್ರೀ ಶ್ರೀಗಿರಿ ಮಠಕ್ಕೂ ಅಭಿನಯ ಸಾಮಂತ ಮಠದ ಪರಮ ಭಕ್ತರಿಗೆ ಮೋದಿ ಸಮಾಜದ ಅಭಿವೃದ್ಧಿ ಕಟಿಬದ್ಧರಾಗಿದ್ದಾರೆ ನಮ್ಮ ಭಾರತೀಯ ಸಂಸ್ಕೃತಿ ವಿಚಾರಧಾರೆ ತತ್ವಜ್ಞಾನ ಸಾಮಾಜಿಕ ಸುಧಾರಣೆ ಸಾಮಾಜಿಕ ಬದಲಾವಣೆ ಸ್ವಾತಂತ್ರ್ಯ ಹೋರಾಟ ಇಡೀ ದೇಶದ ಇತಿಹಾಸದಲ್ಲಿ ಸಮಾನತೆ ಹಾಗೂ ಸಬಲೀಕರಣದ ಸಂದೇಶ ನೀಡಿ ಕೋಟ್ಯಾಂತರ ಜನರ ಬದುಕಿನಲ್ಲಿ ದಾರಿ ಶ್ರೀ ಶ್ರೀ ಗುರುಗಳು ಈ ನಾಡು ಸಂತ ಶ್ರೇಷ್ಠ ಶಿಕ್ಷಣಕ್ಕೆ ಒತ್ತು ನೀಡಿ ಸಮಾಜ ನಿರ್ಮಾಣದಲ್ಲಿ ಅವರನ್ನು ಬಹುದೊಡ್ಡ ಕೊಡುಗೆ ಕರಾವಳಿ ಮತ್ತು ಮಲೆನಾಡಿನ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ ಎಣ್ಣೆಯಿಲ್ಲವ ಈಡಿಗೆ ನಾಮ ಬಿಲ್ಲವ ಸಮುದಾಯದ ಶೌರ್ಯಕ್ಕೆ ಉದ್ಯಮಶೀಲತೆಗೆ ಸಮಾಜ ಸೇವೆಗೆ ಹೆಸರುವಾಸಿ ಇಂದು ವಿಶ್ವದ ಎಲ್ಲ

One day, I'm gonna the same.